ಕನ್ನಡದ ಕಹಳೆಯನ್ನು ಮೊಳಗಿಸ್ತಿರೋ ಎಲ್ಲ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ವೇದಿಕೆಯ ಮೇಲೆ ಆಸೀನರಾಗಿರುವ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಮಾನ್ಯ ಅಶ್ರಫ್ ಅವರೇ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ನನ್ನ ಆತ್ಮೀಯರಾದಂತಹ ಶಿವಾನಂದ ತಗಡೂರವರೇ, ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಆತ್ಮೀಯರಾದಂಥ ಸೋಮಣ್ಣ ಬೇವಿನ ಮರದವರೇ, ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಕನ್ನಡದ ಮನಸ್ಸುಗಳೇ, ಮೊದಲಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾ ಇರುವಂತಹ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆತ್ಮೀಯವಾಗಿ ಬರಮಾಡಿಕೊಂಡಂತಹ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿ ಮಿತ್ರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಿಜಕ್ಕೂ ಕೂಡ ಕಾಸರಗೋಡಿನಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ನಡೆಯುತ್ತೆ ಅಂತ ನಾನು ಊಹಿಸಿರಲಿಲ್ಲ. ನಿನ್ನೆ ರಾತ್ರಿ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ, ಈ ಥರ ಕಾಸರಗೋಡಿನಲ್ಲಿ ನಾಳೆ ಪತ್ರಕರ್ತರ ಸಂಘದ ಒಂದು ಕಾರ್ಯಕ್ರಮ ಇದೆ ಸರ್, ನಾನು ಹೋಗಿ ಬರ್ತೇನೆ ಅಂತ. ಓ, ಅಲ್ಲಿ ಕಾಸರಗೋಡಲ್ಲಿ ಕನ್ನಡಿಗರು ಎಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾರಾ ಅಂತ ಕೇಳಿದ್ರು ನನಗೆ. ಇಲ್ಲ ಸರ್, ಕಳೆದ ವರ್ಷ ಕೂಡ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ, ಎಲ್ಲೂ ಕೂಡ ನಡೆಯಲ್ಲ ಆ ಥರ ಅಚ್ಚುಕಟ್ಟಾಗಿ ಅಲ್ಲಿ ಕನ್ನಡಿಗರೆಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂತ. ಆಗ ಅವರು ಕಳೆದ ಬಾರಿ ಇಲ್ಲಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರಚಾರಕ್ಕೆ ಬಂದಿದ್ದನ್ನು ಕೂಡ ಜ್ಞಾಪಕ ಮಾಡಿಕೊಂಡ್ರು. ಹೌದು ಹೌದು, ನಾನು ಕೂಡ ಅಲ್ಲಿ ಪ್ರಚಾರಕ್ಕೆ ಹೋಗಿದ್ದೆ, ಸಮಯ ಸಿಕ್ಕರೆ ನಾವು ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗೋಣ ಅಲ್ಲಿ ಕಾಸರಗೋಡಿಗೆ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಇಲ್ಲಿ ಆತ್ಮೀಯವಾಗಿ ನಾವೆಲ್ಲ ಸೇರಿ ಬರಮಾಡಿಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ನಿಜವಾಗ್ಲೂ ಕೂಡ ಸಂತೋಷ. ಯಾಕೆ ಅಂತಂದರೆ ಕೇರಳ ನೆಲದಲ್ಲಿ ಕನ್ನಡದ ಕಂಪನ್ನು ನೀವೆಲ್ಲ ಕೂಡ ಬೀರ್ತಾ ಇದ್ದೀರಿ. ಇಲ್ಲಿ ಹೊರನಾಡ ಕನ್ನಡಿಗರು ಒಳನಾಡ ಕನ್ನಡಿಗರು ಅಂತ ಏನಿಲ್ಲ. ಕನ್ನಡಿಗರು ಅಂದರೆ ಕನ್ನಡಿಗರೇ. ಅವರು ಒಳನಾಡಲ್ಲಿರಲಿ, ಹೊರನಾಡಲ್ಲಿರಲಿ, ದೇಶದಲ್ಲಿರಲಿ, ವಿದೇಶದಲ್ಲಿರಲಿ, ಕನ್ನಡಿಗರು ಅಂದಮೇಲೆ ಕನ್ನಡಿಗರೇ ಅವರು. ಯಾಕೆ ಅಂತಂದರೆ ನಾವೆಲ್ಲ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ, ಕನ್ನಡ ಅನ್ನೋದು ನಮ್ಮ ನೆನಪಿಗೆ ಬರೋದು ರಾಜ್ಯೋತ್ಸವ ಸಂದರ್ಭದಲ್ಲೇ. ನಾವೆಲ್ಲ ರಾಜ್ಯೋತ್ಸವದ ಕನ್ನಡಿಗರು. ಆದರೆ ಕಾಸರಗೋಡಿನ ಕನ್ನಡಿಗರು ಆ ಥರ ಅಲ್ಲ. ಅವರು ಕನ್ನಡವನ್ನು ತಮ್ಮ ಅಭಿಮಾನವನ್ನಾಗಿ ಮಾಡಿಕೊಂಡು ಕನ್ನಡದ ಕಂಪನ್ನು ಎಲ್ಲ ಕಡೆ ಹರಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅವರ ಈ ಕಾರ್ಯ ಅತ್ಯಂತ ಶ್ಲಾಘನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಭಾಷೆ ಆಗಿರ್ಬೋದು, ಯಾವುದೇ ವಿಚಾರಕ್ಕೆ ನಾವು ಏನೇ ಮಾಡಿದ್ರೂ ಕೂಡ ನಮಗೆ ಅದು ಹೃದಯಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಮಾಡಬೇಕು. ತೋರಿಕೆಗೆ ಅಥವಾ ಇನ್ನೊಂದಕ್ಕೆ ನಾವು ಮಾಡುವಂಥ ಕಾರ್ಯಕ್ರಮ ಅದು ಯಶಸ್ವಿ ಆಗಲ್ಲ. ಕಾಸರಗೋಡಿನಲ್ಲಿ ಕನ್ನಡಿಗರು ನಡೆಯುವಂಥ ಕಾರ್ಯಕ್ರಮಗಳು ಯಾಕೆ ಯಶಸ್ವಿ ಆಗ್ತವೆ ಅಂತಂದರೆ ಅವರು ಅದನ್ನು ಅಚ್ಚುಕಟ್ಟಾಗಿ ಹೃದಯಪೂರ್ವಕವಾಗಿ ಮಾಡ್ತಾರೆ. ಹಾಗಾಗಿ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಇನ್ನು ಪತ್ರಕರ್ತರ ಮಿತ್ರರು ಕೂಡ ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಪತ್ರಕರ್ತರು ಅಂತಂದರೆ ಭಾಳ ಸುದ್ದಿ ಮನೆಗೆ ಸೀಮಿತ ಅಲ್ಲ, ಏನೋ ಬೆಳಗ್ಗೆ ಎದ್ದು ಒಂದು 4 ಸುದ್ದಿ ಬರೆದು ಮನೆಗೆ ಹೋಗುವಂಥ ಕೆಲಸ ಮಾಡುವಂಥದ್ದಲ್ಲ. ಆದರೆ ಇಲ್ಲಿನ ಪತ್ರಕರ್ತರು ನಮ್ಮ ಕರ್ನಾಟಕದ ಎಲ್ಲ ಪತ್ರಕರ್ತರಿಗೆ, ಸಂಘಗಳಿಗೆ ಮಾದರಿಯಾಗುವಂಥ ಕೆಲಸವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಎಲ್ಲ ಕಾರ್ಯಚಟುವಟಿಕೆಗಳು ಕೂಡ ನಿರಂತರವಾಗಿ ಯಶಸ್ವಿಯಾಗಿ ಹೀಗೆ ನಡೀಲಿ ಅಂತ ನಾನು ಹಾರೈಸ್ತೇನೆ. ಇವತ್ತು ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಸೋಮಣ್ಣ ಅವರು ಇಲ್ಲಿ ಬಂದಿದ್ದಾರೆ. ಯಾಕೆ ಅವರು ಈಗ ಶಿವಾನಂದ ತಗಡೂರವರು ಮಾತಾಡಬೇಕಾದ್ರೆ ಒಂದೆರಡು ಮೂರು ಬೇಡಿಕೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ನಮ್ಮ ಈ ಭಾಗದಲ್ಲಿ ಮಂಗಳೂರಿಂದ ಮತ್ತು ಕಾಸರಗೋಡಿಗೆ ಹೋಗಿ ಬರುವಂಥ ಪತ್ರಕರ್ತರಿಗೆ ಬಸ್ ಪಾಸ್ ಸೌಲಭ್ಯವನ್ನು ಒದಗಿಸ್ಕೊಡಿ ಅಂತ ಅನುದಾನ ಕೊಡೋಕ್ಕೆ ಅವರು ಅಧ್ಯಕ್ಷರಿಗಾಗಲೇ ಒಪ್ಕೊಂಡಿದ್ದಾರೆ. ಅದಕ್ಕೆ ದುಡ್ಡು ಕೂಡ ಇಟ್ಟಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಏನಿಲ್ಲ, ಪತ್ರಕರ್ತರು ಒಂದು 40 ಜನ ಇದ್ದಾರೆ. ಒಂದು 15 ಲಕ್ಷ ರೂಪಾಯಿ ಖರ್ಚಾಗ್ಬೋದು, 15 ಲಕ್ಷ ರೂಪಾಯಿ ಖರ್ಚಾಗ್ಬೋದು ಅಂತ ಹೇಳಿದ್ದಾರೆ. ಅದೇನು ದೊಡ್ಡ ವಿಚಾರ ಏನಲ್ಲ. ಅದನ್ನು ಬೇಗ ದೊರಕಿಸ್ಕೊಡುವಂಥ ಕೆಲಸವನ್ನು ನಾನು ಮತ್ತು ಸೋಮಣ್ಣವರು ಸೇರಿ ಮಾಡ್ತೀವಿ. ಇದಕ್ಕೆ ನಮ್ಮ ಶಿವಾನಂದ ತಗಡೂರು ಅವರು ಕೂಡ ಆಸರೆಯಾಗಿ ನಿಲ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ಶಿವಾನಂದ ತಗಡೂರು ಅವರು ಹೇಳಿದಂತೆ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಸೌಲಭ್ಯ ಕೊಡಬೇಕು ಅನ್ನೋದು ಹಲವು ವರ್ಷಗಳ ಬೇಡಿಕೆಯಾಗಿತ್ತು. ಅದು ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಆ ಯೋಜನೆ ಜಾರಿಗೆ ಬರ್ತಾ ಇದೆ. ಅದರಲ್ಲೇ ಏನಾದರೂ ಈ ಕನ್ನಡದ ಕಾಸರಗೋಡಿನ ಕನ್ನಡಿಗ ಪತ್ರಕರ್ತರನ್ನು ಕೂಡ ಅದರಲ್ಲಿ ಸೇರಿಸ್ಬೋದಾ ಆ ಸ್ಕೀಮಲ್ಲಿ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ತೀವಿ. ಅದು ಸೇರಿಸೋಕ್ಕಾಗದೇ ಇದ್ದರೂ ಕೂಡ ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಏನು ಯೋಜನೆ ಜಾರಿಗೆ ಬರ್ತಾರೆ, ಆ ಯೋಜನೆಯ ಸೌಲಭ್ಯ ಶೀಘ್ರದಲ್ಲೇ ನಿಮಗೂ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಬೇಡಿಕೆ ಏನು ಅಂತಂದರೆ, ಇಲ್ಲಿನ ಪತ್ರಕರ್ತರ ಸಂಘದ ಕ್ಷೇಮಾಭಿವೃದ್ಧಿಗೆ 25 ಲಕ್ಷ ರೂಪಾಯಿ ಕೇಳಿದ್ದಾರೆ. ನಿಜಕ್ಕೂ ಕೂಡ ಪತ್ರಕರ್ತರ ಕ್ಷೇಮವನ್ನು ನಾವು ಬಯಸಬೇಕು, ಇಡೀ ಸಮಾಜ ಬಯಸಬೇಕು. ಯಾಕೆ ಅಂತಂದರೆ ಯಾವುದೇ ಆಸೆ ಆಮಿಷ ಇಲ್ಲದೆ ಪತ್ರಕರ್ತರು ಕೆಲಸ ಮಾಡ್ತಾರೆ. ಪತ್ರಕರ್ತರು ಯಾವತ್ತೂ ನನಗೆ ಸೈಟ್ ಕೊಡಿ, ಮನೆ ಕೊಡಿ ಅಥವಾ ದುಡ್ಡು ಕೊಡಿ ಅಂತ ಕೇಳ್ಕೊಂಬರಲ್ಲ ನಿಜವಾದ ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರು. ಹೀಗಾಗಿ ಸಮಾಜದ ಒಳಿತಿಗೇನೆ ಅವರು ಯಾವತ್ತೂ ಕೂಡ ಕೆಲಸ ಮಾಡ್ತಾರೆ. ನೀವು ನೋಡಿ, ಅವ್ರ ಪತ್ರಕರ್ತರ ಮನೆಗಳಲ್ಲಿ ಹಲವಾರು ಸಮಸ್ಯೆ ಇದ್ದರೂ ಕೂಡ, ಊರಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಬೆಳಗ್ಗೆ ಎದ್ದೋಗೋದೇ ಪತ್ರಕರ್ತರು. ಅಂಥ ಪತ್ರಕರ್ತರಿಗೆ ನೆರವಾಗಬೇಕಾದದ್ದು ಸರ್ಕಾರದ ಕರ್ತವ್ಯ ಕೂಡ ಹೌದು. ಇದಕ್ಕೋಸ್ಕರನೇ ಮುಖ್ಯಮಂತ್ರಿಗಳು ನನಗೆ ಮಾಧ್ಯಮ ಸಲಹೆಗಾರ ಅಂತ ಮಾಡಿದ್ದಾರೆ. ಮಾಧ್ಯಮ ಸಲಹೆಗಾರ ಅಂತಂದರೆ ನನಗೊಂದು ಕಾರ್ ಇಸ್ಕೊಂಡು ವಿಧಾನಸೌಧದಲ್ಲಿ ಆಫೀಸಲ್ಲಿ ಇಸ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಇರ್ಬೋದು. ಆದರೆ ಅದಲ್ಲ. ಯಾಕೆಂತಂದರೆ ಪತ್ರಕರ್ತರ ಸಮಸ್ಯೆಗಳು ಏನು ಅಂತ ಒಬ್ಬ ಪತ್ರಕರ್ತನಾಗಿ ನನಗೂ ಕೂಡ ಅದರ ಅರಿವಿದೆ. ನಮ್ಮ ಅಧಿಕಾರಾವಧಿಯಲ್ಲಿ ಪತ್ರಕರ್ತರಿಗೆ ಒಳಿತಿಗಾಗಿ ಏನಾದರೂ ಮಾಡಬೇಕು ಅನ್ನೋದು ಕೂಡ ನನ್ನ ಆಶಯ ಕೂಡ ಆಗಿದೆ. ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಕೂಡ ಇದಕ್ಕೆ ಬೆನ್ನೆಲುಬಾಗಿ ನನ್ನ ಜೊತೆ ಕೈ ಜೋಡಿಸಿದೆ. ಆ ಸಂಘದ ಸಹಕಾರದೊಂದಿಗೆ ಪತ್ರಕರ್ತರಿಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನು ಮತ್ತು ಸಹಕಾರವನ್ನು ನೀಡೋಕ್ಕೆ ನಾನು ಸದಾ ಸಿದ್ಧ ಇದ್ದೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಕ್ಷೇಮಾಭಿವೃದ್ಧಿ ನಿಧಿಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಆದಷ್ಟು ಬೇಗ ಅದಕ್ಕೆ ಒಂದು ಪರಿಹಾರ ಕೊಡಿಸೋಂಥ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಪತ್ರಕರ್ತರು ಮತ್ತು ಪತ್ರಿಕೆಗಳ ಬಗ್ಗೆ ಆಗಲೇ ಪ್ರಾಸ್ತಾವಿಕ ಭಾಷಣ ಮಾಡುವಾಗ ಹೇಳಿದ್ರು. ಪತ್ರಿಕೆಗಳು ಈಗ ಮುದ್ರಣ ಮಾಧ್ಯಮ, ವಿದ್ಯುನ್ಮಾನ ಮಾಧ್ಯಮ, ಪ್ರಿಂಟ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಎಲ್ಲವೂ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಜೊತೆಗೆ ಈಗ ಸೋಷಿಯಲ್ ಮೀಡಿಯಾ ಬಂದಿದೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಂದಮೇಲಂತೂ ಈಗ ಮೀಡಿಯಾ ಕತೆ ಏನಾಗುತ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗ್ತಾನೇ ಇದೆ. ಈಗ ನಮ್ಮಲ್ಲಿ ಟ್ವಿಟರ್ ಇರ್ಬೋದು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಅದಕ್ಕಿರುವಂತಹ ಸದಸ್ಯರಿಗೆ ಹೋಲಿಸಿದ್ರೆ ನಮ್ಮ ಪತ್ರಿಕೆಗಳ ಚಂದಾದಾರರ ಸಂಖ್ಯೆ ತುಂಬಾ ಕಡಿಮೆ ಅಂತ ಮೊನ್ನೆ ಪ್ರೆಸ್ ಕ್ಲಬ್ಬಲ್ಲಿ ನಮ್ಮ ಹಿರಿಯ ಪತ್ರಕರ್ತರಾದಂಥ ಕೃಷ್ಣ ಪ್ರಸಾದ್ ಅವರು ಹೇಳ್ತಾಯಿದ್ರು. ಹೀಗಾಗಿ ನಮ್ಮ ಪತ್ರಿಕೋದ್ಯಮನೇ ಈಗ ಒಂಥರ ಸಂದಿಗ್ಧ ಸ್ಥಿತಿನಲ್ಲಿದೆ. ಈಗ ತಂತ್ರಜ್ಞಾನ ಬೆಳೆದಂತೆ ಮುಂದೆ ಪತ್ರಿಕೋದ್ಯಮದ ಸ್ಥಿತಿ ಏನಾಗುತ್ತೆ ಅಂತ ನಾವು ಊಹಿಸ್ಕೊಳ್ಳೋದು ಕೂಡ ಅಸಾಧ್ಯ. ಇಂಥ ಪರಿಸ್ಥಿತಿನಲ್ಲೂ ಕೂಡ ಈ ಗಡಿನಾಡಲ್ಲಿ ನಮ್ಮ ಕನ್ನಡದ ಪತ್ರಿಕೆಗಳನ್ನು ಉಳಿಸಿ ಬೆಳೆಸುವಂಥ ಕೆಲಸವನ್ನು ನಮ್ಮ ಪತ್ರಕರ್ತರು ಮಿತ್ರರು ಮಾಡ್ತಾಯಿದ್ದಾರೆ. ಅವರ ಕಾರ್ಯ ಯಶಸ್ವಿಯಾಗಿ ಸಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಭಾಳ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಕನ್ನಡದ ಕೆಲಸ ಏನೇ ಇರಲಿ, ನಮ್ಮ ಸರ್ಕಾರ ನಿಮ್ಮ ಜೊತೆ ಇರುತ್ತೆ. ನಮ್ಮ ಸರ್ಕಾರದಿಂದ ನಿಮ್ಗೆ ಏನೇ ನೆರವು ಬೇಕಾದರೂ ಕೂಡ ಅದನ್ನು ಕೊಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಅದಕ್ಕೆ ನೀವೆಲ್ಲರೂ ಕೂಡ ಇಲ್ಲಿನ ಎಲ್ಲ ಗಣ್ಯರು ಕೂಡ ಒತ್ತಾಸೆಯಾಗಿ ನಿಲ್ತಾರೆ ಅಂತೇಳಿ ನಾನು ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.